ಬೆಳಗ್ಗೆ ಆನೆಯೊಂದು ನೀರು ಕುಡಿಯಲು ಹೊರಟಿತು. ನೀರು ಕುಡಿದು ಬರುವಾಗ ದಾರಿಯಲ್ಲಿ ಮೊಲವೊಂದು ಸಿಕ್ಕಿತು. ಆನೆ ಅಣ್ಣ, ಆನೆ ಅಣ್ಣ. ಎಲ್ಲಿಗೆ ಹೊರಟಿದ್ಯಾ ಆನೆ ಅಣ್ಣ?
ಅದನ್ನು ತಗೊಂಡು ಏನು ಮಾಡ್ತೀಯಾ?
ನಾನು ಯಾವುದಾದರೂ ಉಪಾಯವನ್ನು ಹುಡುಕುತ್ತೇನೆ. ನಿನಗಂತೂ ಗೊತ್ತಿದೆ ವನದಲ್ಲಿ ಎಷ್ಟು ಕಳ್ಳರಿದ್ದಾರೆ ಅಂತ, ಅವರನ್ನು ಹಿಡಿಯಲು ಆಗುತ್ತಿಲ್ಲ. ಎಲ್ಲ ಪ್ರಾಣಿಗಳು ಸೇರಿ ಚರ್ಚೆಯನ್ನು ಮಾಡಲಾರಂಭಿಸಿದವು.
ಈ ಮಾತು ಕೇಳಿ ವನದಲ್ಲಿದ್ದ ಎಲ್ಲ ಪ್ರಾಣಿಗಳು ಚಿಂತಿತವಾಗಿದ್ದವು.
ಎಷ್ಟೇ ಕಷ್ಟಪಟ್ಟರೂ ಕಳ್ಳನನ್ನು ಹಿಡಿಯಲಾಗುತ್ತಿಲ್ಲ. ಕಳ್ಳನು ತುಂಬಾ ಚಾಲಾಕಿಯಾಗಿದ್ದಾನೆ. ನಾನು ಸಿಂಹರಾಜನಿಗೂ ಕೂಡ ಹೇಳಿದ್ದೆ, ಆದರೆ ಏನೂ ಉಪಯೋಗವಾಗಲಿಲ್ಲ. ಆದ್ದರಿಂದ ಸುಮ್ಮನಾಗಿದ್ದೇನೆ. ನಾ ಏನಾದರೂ ಯೋಚನೆ ಮಾಡ್ತೀನಿ, ಯಾವುದಾದರೂ ಉಪಾಯ ನಿನಗೆ ಹೊಳೆಯುತ್ತೇನೋ. ವನದ ಗುಪ್ತಚರರು ಕೂಡ ಏನೂ ಮಾಡಲಾಗಲಿಲ್ಲ.
ಸರಿ, ಹುಡುಕಾಡು.
ಸರಿ, ನಾನು ನನ್ನ ಪ್ರಯತ್ನವನ್ನು ಮಾಡುತ್ತೇನೆ. ನೀನು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದೀಯ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಮುಂಚೆ ನಾನು ಕೂಡ ಗುಪ್ತಚರ ಕೆಲಸ ಮಾಡುತ್ತಿದ್ದೆ, ಇವಾಗ ನನ್ನ ಕಾಲು ನೋವಾಗಿದ್ದರಿಂದ ಬಿಟ್ಟಿದ್ದೇನೆ. ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳು ದಿನದಲ್ಲಿ ಮಾತ್ರ ಆಹಾರ ಸೇವಿಸಿದರೆ ನೀನು ಮಾತ್ರ ರಾತ್ರಿ ಮತ್ತು ಹಗಲು ಕೂಡ ಆಹಾರ ಸೇವಿಸುತ್ತಾ ಇರುತ್ತೀಯ. ಆದ್ದರಿಂದ ಕಳ್ಳ ನಿನ್ನನ್ನು ಪರಿಚಯದಲ್ಲಿಟ್ಟುಕೊಂಡು ಇರಬಹುದು. ಆದ್ದರಿಂದ ನೀನು ಕಳ್ಳನನ್ನು ಹಿಡಿಯಲು ಸಹಾಯವಾಗುತ್ತದೆ. ಹಾ ಅಣ್ಣ, ನಿಜ ಹೇಳ್ತಾ ಇದ್ದೀಯ. ನಾನು ರಾತ್ರಿಯೆಲ್ಲ ಆಹಾರವನ್ನು ಹುಡುಕಾಡಿ ಆ ಕಳ್ಳನನ್ನು ಕೂಡ ಪತ್ತೆ ಹಚ್ಚುತ್ತೇನೆ. ಸ್ವಲ್ಪ ಹೊತ್ತು ಮೊಲವು ಮಾತನಾಡಿ ತನ್ನ ಬಿಲದ ಹತ್ತಿರ ಹೊರಟಿತು. ಆನೆಯು ತನ್ನ ಮನೆಯ ಕಡೆ ಹೊರಟಿತು. ಮೊಲವು ಸ್ವಲ್ಪ ಸಮಯವನ್ನು ತನ್ನ ಬಿಲದಲ್ಲಿಯೇ ಕಳೆಯಿತು. ಮೊಲವು ಚಿಂತಿಸುತ್ತಾ ಕುಳಿತಿತು, ಆನೆಯ ಸಹಾಯ ನಾ ಹೇಗೆ ಮಾಡಲಿ ಎಂದು. ಮೊಲವು ತನ್ನ ಬಿಲದಿಂದ ಹೊರಗೆ ಬಂದಿತು ತನ್ನ ಹೆಂಡತಿಯನ್ನು ನೋಡಿತು.
ಈ ಸಮಯ ಎಲ್ಲಿಗೆ ಹೊರಟಿದ್ದೀಯಾ? ಹೊರಗಡೆ ತೊಂದರೆ ಇದೆ.
ತೊಂದರೆ ಯಾವಾಗಲೂ ಇರುತ್ತದೆ, ಆದರೆ ನಾವು ಮನೆಯಲ್ಲಿರಲಾಗುವುದಿಲ್ಲ. ಹಾಗೆ ಮೆಲ್ಲಗೆ ಮೊಲವು ಮುಂದೆ ಹೋಗತೊಡಗಿತು. ಒಂದು ಮರದಲ್ಲಿ ಗೂಬೆಯೊಂದು ಕುಳಿತಿತ್ತು. ಅಲ್ಲೇ ಇದ್ದ ಗೂಬೆ ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಜಿಗಿಯುತ್ತಾ ಕುಳಿತಿತ್ತು. ಮೊಲವು ಮತ್ತೆ ದೂರದ ಒಂದು ಅಂಗಳದಲ್ಲಿ ಬಂದು ನಿಂತು ಗೂಬೆಯ ಹಾವಭಾವಗಳನ್ನು ಯೋಚಿಸುತ್ತಾ ತನ್ನ ಅಂಗಳದಲ್ಲಿ ನಿಂತುಕೊಂಡಿತು. ಮೊಲವು ಗೂಬೆಯನ್ನು ನೋಡಿ ಗೂಬೆಯೊಂದಿಗೆ ಮಾತನಾಡಲು ತೊಡಗಿತು. ಬಹಳ ಸಮಯದ ನಂತರ ಮೊಲವು ಮಾತನಾಡುತ್ತಾ ಮುಂದೆ ಹೋಯಿತು.
ಗೂಬೆ ಇದ್ದ ಜಾಗಕ್ಕೆ ಅಲ್ಲಿಗೆ ಬಾವಲಿಯೊಂದು ಬಂದಿತು. ಮೊಲವು ಬಿಲದಲ್ಲಿ ಹೋಯಿತು. ಬೆಳಗ್ಗೆಯಾಗುವುದನ್ನು ಕಾಯುತ್ತಾ ಕುಳಿತಿತು. ಆನೆಯು ಅದೇ ದಾರಿಯಲ್ಲಿ ಬರುತ್ತಿತ್ತು. ಮೊಲವು ಕೂಡ ಆನೆಯ ಸ್ವಾಗತಿಸಲು ಕಾಯುತ್ತಾ ಅದೇ ದಾರಿಯಲ್ಲಿ ನಿಂತುಕೊಂಡಿತ್ತು.
ಇವತ್ತು ಬೇಗ ಬಂದಿದ್ದೀಯಾ ಆನೆಯಣ್ಣ?
ಏನು ಮಾಡ್ತೀಯಾ ಮೊಲ, ಬೆಳಗ್ಗೆಯಿಂದ ಚಿಂತೆಯಿಂದ ನಿದ್ದೆನೇ ಬಂದಿಲ್ಲ. ಏನಾದ್ರೂ ಸಮಾಚಾರವಿದ್ಯಾ? ವಿಷಯ ಇದೆಯಣ್ಣ. ಮೊಲವು ಆನೆಗೆ ಇಡೀ ರಾತ್ರಿಯೆಲ್ಲ ನಡೆದ ಘಟನೆಯನ್ನು ವಿಚಾರಿಸುತ್ತಾ ಹೇಳುತ್ತಾ ಕುಳಿತಿತು. ಇವತ್ತು ರಾತ್ರಿ ಎರಡು ಪಕ್ಷಿಗಳನ್ನು ನೋಡುತ್ತಾ ಇರಬೇಕೆಂದು ಆನೆಯು ಹೊರಟಿತು. ಇಷ್ಟು ಹೇಳಿ ಎರಡೂ ತಮ್ಮ ಮನೆ ಕಡೆಗೆ ಹೋದವು. ಆನೆಯು ಎಲ್ಲ ಸಂಗಡಿಗರೊಂದಿಗೆ ಬಂದು ರಾತ್ರಿಯೆಲ್ಲ ಕಾಯುತ್ತಾ ಆ ಪಕ್ಷಿಗಳ ಮೇಲೆ ನಿಗಾ ಹಾಕಿತು. ಆನೆಗೆ ಕಳ್ಳರು ಸಿಕ್ಕಿಹಾಕಿಕೊಂಡರು. ಆನೆಯು ನಾಲ್ಕು ಜನ ಸ್ನೇಹಿತರನ್ನು ವಿಚಾರಿಸತೊಡಗಿತು. ಆವಾಗ ಸತ್ಯಾಂಶ ಬಯಲಿಗೆ ಬಂತು. ಗೂಬೆ ಮತ್ತು ಬಾವಲಿಯ ಸ್ನೇಹ ಸರಿ ಹೊಂದುತ್ತದೆ. ಆದರೆ ನರಿಗಳ ಸ್ನೇಹ ಯಾಕೆ ಎಂಬ ಪ್ರಶ್ನೆ ಉದ್ಭವವಾಯಿತು. ಆವಾಗ ಕಳ್ಳರು ಇವರೇ ಆಗಿರಬಹುದೆಂದು ಆನೆಗೆ ಸಂಶಯ ಬಂದಿತು. ಆನೆ ವಿಚಾರಿಸಿದಾಗ ಸತ್ಯ ಹೊರಬಂದಿತು. ಆವಾಗ ಕಳ್ಳತನ ಮಾಡಿದ ವಸ್ತುವನ್ನು ಕೊಡು ಎಂದಿತು. ಕಳ್ಳತನ ಮಾಡಿದ ವಸ್ತುವನ್ನೆಲ್ಲ ಆನೆಗೆ ಒಪ್ಪಿಸಿತು. ಆದರೆ ಗೂಬೆಗೆ ಮತ್ತು ಬಾವಲಿಗೆ ಈ ಸತ್ಯ ಹೇಗೆ ತಿಳಿಯಿತು ಎಂಬುದು ಅರ್ಥವಾಗಲಿಲ್ಲ. ಆನೆಯ ಹತ್ತಿರ ಕ್ಷಮೆಯಾಚಿಸಲು ಹೋದವು. ಆನೆಯು ಕೂಡ ಕ್ಷಮಿಸಿ ಇನ್ನು ಮುಂದೆ ಇಂತಹ ತಪ್ಪುಗಳನ್ನು ಮಾಡಬೇಡಿ ಎಂದು ಬುದ್ಧಿವಾದ ಹೇಳಿತು.